ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಲ್ಲರಿಗೂ ಕೂಡ ಬೆಳಗಿನ ಶುಭಾಶಯಗಳು, ಶುಭೋದಯ. ಇದು ನನ್ನ ಯೂಟ್ಯೂಬ್ ಚಾನಲ್. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಾನು ತಮಗೆ ಕೃತಜ್ಞನಾಗಿದ್ದೇನೆ. ಇವತ್ತು ಬೆಳಗಿನಿಂದ ಒಂದು ವಿಚಾರದ ಬಗ್ಗೆ ಮಾಧ್ಯಮದಲ್ಲಿ ಗಂಭೀರವಾದ ಒಂದು ಚರ್ಚೆ ನಡೆದಿದೆ. ಅದು ಮಾಜಿ ಮುಖ್ಯಮಂತ್ರಿ, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯನವರು ನಿನ್ನೆ ನೀಡಿದ ಹೇಳಿಕೆ. ಎಲ್ಲ ವಾಹಿನಿಗಳು, ಬಹುತೇಕ ಪ್ರಮುಖ ವಾಹಿನಿಗಳು ಇವತ್ತು ಅದನ್ನೇ ಚರ್ಚೆ ಮಾಡ್ತಿದ್ದಾರೆ. ಅವರೆಲ್ಲ ಚರ್ಚೆ ಏನಿದೆ ಅದು ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಲಾಗ್ತದೆ. ಹಾಗೆ ನೋಡಿದರೆ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡ್ತಾ ಇರುವುದು ಇದು ಪ್ರಥಮ ಬಾರಿ ಏನೂ ಅಲ್ಲ. ಮಾಧ್ಯಮ ಮೊದಲಿನಿಂದಲೂ ಅವರಿಗೆ ಸಿದ್ದರಾಮಯ್ಯನವರನ್ನು ಕಂಡ್ರೆ ಅಷ್ಟಕ್ಕಷ್ಟೇ. ಸೊ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ, ಟಾರ್ಗೆಟ್ ಮಾಡ್ತಾರೆ. ನಮಗೆ ಗೊತ್ತು, ನಿನ್ನೆ ಸ್ವಾತಂತ್ರ್ಯೋತ್ಸವದ ದಿನ ಶಿವಮೊಗ್ಗದಲ್ಲಿ ಏನು ನಡೀತು, ನಂತರ ಭದ್ರಾವತಿಯಲ್ಲಿ ಏನು ನಡೀತು, ಆ ಹಿಂಸಾಚಾರವನ್ನು ಎಲ್ಲರೂ ಖಂಡಿಸಲೇಬೇಕು, ಪಕ್ಷಾತೀತವಾಗಿ ಖಂಡಿಸಬೇಕು. ನಿಮ್ಮ ಸಿದ್ಧಾಂತಗಳು ಏನೇ ಇರಲಿ, ಹಿಂಸಾಚಾರವನ್ನು ಖಂಡಿಸಬೇಕು. ನಮಗೆ ದಾರಿ ತೋರುವುದಿದ್ದರೆ ಅವರು ಮಹಾತ್ಮ ಗಾಂಧಿಯವರು ಮಾತ್ರ. ಆದರೆ ದೇಶದಲ್ಲಿ ಗೋಡ್ಸೆವಾದ ಪ್ರಬಲವಾಗ್ತಾ ಇದೆ, ಗೋಡ್ಸೆಯನ್ನು ಪ್ರೀತಿಸುವವರು ಪ್ರಬಲರಾಗ್ತಾ ಇದ್ದಾರೆ. ಇಂಥ ಒಂದು ಸನ್ನಿವೇಶದಲ್ಲಿ ಸಿದ್ದರಾಮಯ್ಯ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಮುಸ್ಲಿಂ ಏರಿಯಾ, ಮುಸ್ಲಿಂ ಏರಿಯಾದಲ್ಲಿ ಯಾಕೆ ಸಾವರ್ಕರ್ ಫೋಟೋವನ್ನು ಹಾಕಿದ್ದೀರಿ ಅನ್ನೋದು ಪ್ರಶ್ನೆ. ಇವತ್ತು ಅದನ್ನು ಹಿಡಿದುಕೊಂಡು ಚರ್ಚೆಗಳು ನಡೀತಾ ಇವೆ. ಒಂದು ಕಡೆ ಬಿಜೆಪಿ ಸಂಘ ಪರಿವಾರದ ಕಾಲಾಳುಗಳು, ಅವರ ಜೊತೆ ಸೇರಿಕೊಂಡ ಮಾಧ್ಯಮ. ಸೊ ಏರಿಯಾ ಅನ್ನೋದಿದೆಯಾ, ಅದು ದೇಶವನ್ನು ಒಡೆಯುವ ಕೆಲಸ. ಮುಸ್ಲಿಂ ಏರಿಯಾ ಅಂತ ಎಲ್ಲಿದೆ? ಮುಸ್ಲಿಂ ಏರಿಯಾದಲ್ಲಿ ಯಾಕೆ ಸಾವರ್ಕರ್ ಫೋಟೋವನ್ನು ಹಾಕಬಾರ್ದು ಅನ್ನುವ ಪ್ರಶ್ನೆಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವರು ಇವತ್ತು ಟಿ ವಿಯಲ್ಲಿ ಬಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಯವರು, ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ಸಿ ಟಿ ರವಿಯವರು, ಗೋ ಮಧುಸೂದನ್ ಅಂತ ಅವರು ಇನ್ಯಾವುದೋ ವಾಹಿನಿಯಲ್ಲಿ ಮಾತನಾಡ್ತಾ ಇದ್ರು, ಹಾಗೇನೆ ಮುತಾಲಿಕ್ ಅವರು, ಎಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ ಮಾತನಾಡ್ತಾ ಇದ್ರು. ಮುತಾಲಿಕ್ ಇನ್ನಷ್ಟು ಬೆಂಕಿ ಹಚ್ಚುವ ಮಾತನ್ನ ಆಡ್ತಾ ಇದ್ರು. ಆದರೆ ಇವರು ಯಾರೂ ಕೂಡ ವಸ್ತುಸ್ಥಿತಿಯನ್ನ ವಿಶ್ಲೇಷಣೆ ಮಾಡ್ತಾನೆ ಇಲ್ಲ. ಏನು ಸಿದ್ದರಾಮಯ್ಯ ಅವರು ಹೇಳಿರುವ ಮಾತಿನ ಅರ್ಥ ಏನು?
ಗೋ ಮಧುಸೂದನ ಸೂದನ್ ಅವರಂತೂ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡಲಾಗಿತ್ತು, ಅದೇ ಘೋರ ಅನ್ಯಾಯ ಅಂತೆಲ್ಲ ಮಾತನಾಡ್ತಾರೆ. ಸಿದ್ದರಾಮಯ್ಯನವರ ಹೇಳಿಕೆಯನ್ನು ನಾವು ಈಗ ನೋಡೋಣ. ಮುಸ್ಲಿಂ ಏರಿಯಾ ಅನ್ನೋದು ಈ ದೇಶದಲ್ಲಿ ಇದೆಯೋ ಇಲ್ವೋ ಅನ್ನೋದು ಮೊದಲನೇ ಪ್ರಶ್ನೆ. ಜಾತಿವಾರು ಕಾಲೋನಿಗಳು ಈ ದೇಶದಲ್ಲಿ ಇದೆಯೋ ಇಲ್ಲೋ, ಇದನ್ನ ನಾವು ಪ್ರಶ್ನಿಸಬೇಕಾಗಿದೆ. ಅಗ್ರಹಾರ ಅನ್ನೋದು ಈ ದೇಶದಲ್ಲಿ ಇದೆಯೋ ಇಲ್ವೋ, ದಲಿತ ಕೇರಿ ಅನ್ನೋದು ಈ ದೇಶದಲ್ಲಿ ಇದೆಯೋ ಇಲ್ವೋ, ಮುಸ್ಲಿಮರ ಏರಿಯಾ ಮುಸ್ಲಿಂ ಕಾಲೋನಿ ಅನ್ನೋದು ಈ ದೇಶದಲ್ಲಿ ಇದೆಯೋ ಇಲ್ವೋ, ಯಾವುದು ವಾಸ್ತವ? ಇದು ಮೊದಲನೇ ಪ್ರಶ್ನೆ. ಒಂದು ಬ್ರಾಹ್ಮಣರ ಏರಿಯಾಗಳು ಏನಿವೆ ಅವು ಈ ದೇಶದಲ್ಲಿ ಬೆಂಗಳೂರಂತ ನಗರದಲ್ಲಿ. ಅದರ ಜೊತೆಗೆ ಬ್ರಾಹ್ಮಣರು ತಮ್ಮ ಬಾಡಿಗೆ ಮನೆಯನ್ನ ಬೇರೆ ಜಾತಿಯವರಿಗೆ ಕೊಡಲ್ಲ ಅನ್ನೋದು ಗೊತ್ತು, ಬ್ರಾಹ್ಮಣರಿಗೆ ಮಾತ್ರ ಅಂತ ಹಾಕ್ತಾನೆ, ಇಲ್ಲದಿದ್ರೆ ಯಾರು ಸಸ್ಯಾಹಾರಿಗಳಿಗೋ ಅವರಿಗೆ ಮಾತ್ರ ನಾವು ಕೊಡ್ತೀವಿ. ಇಂತಹ ಸನ್ನಿವೇಶದಲ್ಲಿ ಧರ್ಮ ಮತ್ತು ಸಾಮಾಜಿಕ ನಡವಳಿಕೆಯ ಮೇಲೆ ಕಾಲೋನಿಗಳು ಸೃಷ್ಟಿಯಾಗ್ತವೆ. ದಲಿತರನ್ನ ಈ ದೇಶದಲ್ಲಿ ಊರ ಹೊರಗೆ ಇಟ್ಟ ಸುದೀರ್ಘ ಇತಿಹಾಸ ಇದೆ. ಇವತ್ತಿಗೂ ಕೂಡ ದಲಿತರು ಊರ ಹೊರಗಿರ್ತವೆ, ದಲಿತ ಕಾಲೋನಿ ಇರುತ್ತೆ. ಅದನ್ನ ಮುತಾಲಿಕ್ ಒಪ್ತಾರೋ ಇಲ್ಲ, ಅದನ್ನ ಈ ಟಿವಿ ಆಂಕರ್ಗಳು ಒಪ್ತಾರೋ ಇಲ್ವೋ, ಬಿಜೆಪಿಯವರು ಒಪ್ತಾರೋ ಇಲ್ವೋ, ಕಾಲೋನಿ ಅನ್ನುವುದು ಇದೇ ಈ ದೇಶದಲ್ಲಿ ಅನ್ನೋದು ಇಲ್ಲ ಅನ್ನೋದು ಎದೆ ಮುಟ್ಟಿಕೊಂಡು ಹೇಳಿ ನೋಡ. ದಲಿತರನ್ನ ಎಲ್ಲಿಟ್ಟಿದ್ದೀರಿ? ಹಿಂದುಳಿದ ವರ್ಗದವರು ಎಲ್ಲಿದ್ದಾರೆ? ಅಲ್ಪಸಂಖ್ಯಾತರು ಎಲ್ಲಿದ್ದಾರೆ? ನೀವು ಒಂದೇ ದೇಶ, ನಾವೆಲ್ಲ ಒಂದು ಅನ್ನುವಾಗ ಇವರೆಲ್ಲ ಇನ್ವಾಲ್ವ್ ಆಗಬೇಕು ಇಲ್ವೋ? ಸಮಾಜವನ್ನ ಎಲ್ಲವರನ್ನ ಪ್ರತ್ಯೇಕವಾಗಿ ಇಟ್ಟಂತಹ ಜನ, ಅದನ್ನೇ ಪ್ರತಿಪಾದಿಸುತ್ತಾ ಬಂದಿರುವ ಜನ ಈಗ ಒಂದು ಸಿದ್ದರಾಮಯ್ಯನವರ ಒಂದು ಹೇಳಿಕೆ ಇಟ್ಕೊಂಡು ಗೊಂದಲವನ್ನು ಸೃಷ್ಟಿಸ್ತಿದ್ದಾರೆ, ವಿವಾದವನ್ನು ಸೃಷ್ಟಿಸ್ತಿದ್ದಾರೆ. ಸಿದ್ದರಾಮಯ್ಯನವರ ಹೇಳಿಕೆನೇ ಇದಕ್ಕೆಲ್ಲ ಕಾರಣ. ಅದಕ್ಕಾಗಿ ಅಲ್ಪಸಂಖ್ಯಾತರು ಎದ್ದು ನಿಂತಿದ್ದಾರೆ ಅನ್ನೋ ಮಾತನಾಡ್ತಾರೆ. ನಿರ್ಲಜ್ಜತೆಯ ಪರಮಾವಧಿ. ಈ ದೇಶದಲ್ಲಿ ಜಾತಿ ಅನ್ನುವುದು ವಾಸ್ತವ, ಜಾತಿಯ ಕಾನೂನುಗಳು ಇರುವುದು ಈ ದೇಶದಲ್ಲಿ ವಾಸ್ತವ. ಹಾಗಿರುವಾಗ ಯಾಕೆ ನಿರಾಕರಿಸ? ಈ ನಿರಾಕರಣೆಯೇ ದೊಡ್ಡ ತಪ್ಪು. ಇದನ್ನು ಮುಚ್ಚುವ ಕೆಲಸ ಮತ್ತು ಸತ್ಯವನ್ನು ತಿರುಚುವ ಕೆಲಸ ಇದೆ. ಎರಡನೇ ಸಿದ್ದರಾಮಯ್ಯನವರ ಹೇಳಿಕೆ ಬಗ್ಗೆ, ಮುಸ್ಲಿಂ ಏರಿಯಾದಲ್ಲಿ ಸಾವರ್ಕರ್ ಫೋಟೋವನ್ನು ಯಾಕೆ ಹಾಕ್ತೀರಿ? ಇದು ಈ ಹೇಳಿಕೆಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕೆ ಸಾವರ್ಕರ್ ಫೋಟೋವನ್ನ ಮುಸ್ಲಿಂ ಏರಿಯಾದಲ್ಲಿ ಹಾಕಬಾರದು ಅಂತ ಹೇಳ್ತಾ ಇರೋದು ಯಾಕೆ? ಮುಸ್ಲಿಂ ಏರಿಯಾದಲ್ಲಿ ಅವರು ಹಾಕಬಾರದು ಅಂತ ಹೇಳಿದ್ರೆ ಅದಕ್ಕಿರುವ ಕಾರಣಗಳೇನು? ಸಾವರ್ಕರ್ ಯಾವ ರೀತಿಯ ನಾಯಕರಾಗಿದ್ದರು. ಸಿದ್ದರಾಮಯ್ಯನವರಿಗೆ ಇತಿಹಾಸವೇ ಗೊತ್ತಿಲ್ಲ, ಇತಿಹಾಸವನ್ನು ಓದಲಿ ಅನ್ನುವ ಮಾತನ್ನ ಗ್ರೇಟ್ ಜಗದೀಶ್ ಶೆಟ್ಟರ್ ಅವ್ರ ಬಗ್ಗೆ ನನಗೆ ಮರಕಾಯ್ತು. ಪಾಪ ರಾಜಕಾರಣದಲ್ಲಿ ಎತ್ತ ಹಾಕ್ಬಿಟ್ಟು ಮೂಲೆ ಗುಂಪು ಮಾಡ್ಬಿಟ್ಟು ಹುಬ್ಬಳ್ಳಿ ಕೂತ್ಕೊಂಡು ಒಂದೊಂದು ಹೇಳಿಕೆ ಕೊಡ್ತಾವೆ. ಅದೇ ರೀತಿಯ ಜನ ಭಾಳ ಜನ ಇದ್ದಾರೆ. ಈಶ್ವರಪ್ಪ ಕೂಡ ಹಾಗೆ, ಅವರು ಶಿವಮೊಗ್ಗದಲ್ಲಿ ಕೂತ್ಕೊಂಡು ಬೆಂಕಿ ಹಚ್ಚ ಹೇಳಿಕೆ ಕೊಟ್ಕೊಂಡು ಕೂತಿರ್ತಾರೆ. ಸಿ ಟಿ ರವಿ ಅನ್ನುವ ವ್ಯಕ್ತಿ ಕೂಡ ಹಾಗೆ. ಇತಿಹಾಸವನ್ನು ಕಲಿಯಿರಿ ಅಂತೇಳಿ ನಿಮಗೆ ಇತಿಹಾಸ ಗೊತ್ತಿರಬೇಕು, ಇತಿಹಾಸವನ್ನು ಓದಬೇಕು, ದಾಖಲೆಗಳಿಟ್ಕೋಬೇಕು, ಸಾಕ್ಷ್ಯಾಧಾರಗಳಿಟ್ಕೊಂಡು ಇತಿಹಾಸವನ್ನು ಮಾತನಾಡಬೇಕು. ಇತಿಹಾಸ ಅನ್ನೋದು ನಾಗಪುರದ ಅಲ್ಲಿ ಹುಟ್ಟೋದಿಲ್ಲ. ಇತಿಹಾಸ ಅನ್ನೋದು ಕೇಶವ ಶಿಲ್ಪದಲ್ಲಿ ತಿರುಚಿ ಬರೆಯುವುದು ಇತಿಹಾಸ ಅಲ್ಲ. ಯಾವುದಕ್ಕೆ ದಾಖಲೆ ಇದೆ, ಸಾಕ್ಷ್ಯಾಧಾರಗಳಿವೆ, ಅದು ಇತಿಹಾಸ. ಅದಿಲ್ಲದಿದ್ರೆ ಅದು ನಂಬಿಕೆ, ಪುರಾಣ, ದಂತಕಥೆ ಅಷ್ಟೇ. ಹಾಗಿದ್ರೆ ಸಾವರ್ಕರ್ ಬಗ್ಗೆ ಏನಿದೆ ಇತಿಹಾಸ ಏನಿದೆ? ಹತ್ತೊಂಬತ್ತು ನೂರ ಹದಿನಾಲ್ಕರವರೆಗೆ ಒಂದು ರೀತಿಯ ಹೋರಾಟಗಾರರಾಗಿದ್ದರು ಸಾವರ್ಕರ್. ನಂತರ ಅವರು ಬ್ರಿಟಿಷರ ಪರವಾಗಿ ಮುಚ್ಚಳಿಕೆಯನ್ನು ಬರೆದು ಕೊಟ್ಟು ಬ್ರಿಟಿಷರ ಪಿಂಚಣಿ ತಿಂದ ಕಡೆ ಬದುಕ್ತಾ ಇದ್ದ ನಾಯಕ. ಅವರ ಒಳಗಡೆ ಇದ್ದುದು ಅವರು ಗೋಡ್ಸೆಯಂಥ ಗೋಡ್ಸೆಯ ಗುರು. ಇವನ್ ಗಾಂಧಿ ಹತ್ಯೆಯ ಪ್ರಕರಣದಲ್ಲಿ ಅವರು ಒಬ್ಬ ಆರೋಪಿತರು, ಆದರೆ ಸಾಕ್ಷ್ಯಾಧಾರಗಳ ಬಲವಾಗಿ ಸಿಗದೆ ಅವರು ಹೊರಗಡೆ ಬಂದರು. ಇಲ್ಲದಿದ್ರೆ ಅವರು ಇವತ್ತು ಇರ್ತಾನೆ ಇರಲಿಲ್ಲ. ಈ ಸಾವರ್ಕರ್ ಅನ್ನುವ ವ್ಯಕ್ತಿ ಸಂಘ ಪರಿವಾರದವರು, ಇವರು ಮುಸ್ಲಿಂ ವಿರೋಧಿಗಳು ಅನ್ನೋದು ಯಾವುದೇ ಅನುಮಾನ ಇಲ್ಲ. ಇಂತಹ ಮುಸ್ಲಿಂ ವಿರೋಧಿ, ಗಾಂಧಿ ಹತ್ಯೆಯ ಆರೋಪಿತರಾದವರು, ಬ್ರಿಟಿಷರ ಗುಲಾಮಗಿರಿ ಮಾಡಿದವರು, ಬ್ರಿಟಿಷರ ಪಿಂಚಣಿ ತಿಂದು ಬದುಕಿದವರು, ಅವರ ಫೋಟೋವನ್ನು ನೀವು ಹೋಗಿ ಅಲ್ಪಸಂಖ್ಯಾತರ ಏರಿಯಾದಲ್ಲಿ ಹಾಕಿದ್ರೆ ಏನದರ ಅರ್ಥ? ಸಿದ್ದರಾಮಯ್ಯನವರ ಮಾತಿನ ಅರ್ಥ ಇಷ್ಟೇ. ಅಲ್ಲಿ ಯಾಕೆ ಹಾಕಿದ್ದೀರಪ್ಪ? ಯಾಕೆಂದ್ರೆ ಅವರು ಮುಸ್ಲಿಂ ವಿರೋಧಿ ಆಗಿರುವುದರಿಂದ ಮುಸ್ಲಿಮರಿಗೂ ಕೂಡ ಸಾವರ್ಕರ್ ಬಗ್ಗೆ ಗೌರವ ಇಲ್ಲ. ಬಹಳಷ್ಟು ಜನ ಕೇವಲ ಮುಸ್ಲಿಂ ಮಾತ್ರ ಅಲ್ಲ, ಯಾರಿಗೆ ಇತಿಹಾಸ ಗೊತ್ತಿದೆಯೋ ಅವ್ರಿಗೆ ಯಾರು ಕೂಡ ಸಾವರ್ಕರ್ ಅವರನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಲ್ಲಿ ಯಾಕೆ ಹಾಕಿದ್ದೀರಿ ಅನ್ನೋ ಪ್ರಶ್ನೆ ಕೇಳಿ. ಇದರಲ್ಲಿ ತಪ್ಪು ಇದೆ ಅಂದ್ರೆ ಯಾರೋ ವಿರೋಧಿಗಳು, ಈಗ ಟಿಪ್ಪು ಸುಲ್ತಾನ್ ನೀವು ವಿರೋಧಿಸ್ತೀರಿ, ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಗಳನ್ನೆಲ್ಲ ಕಿತ್ತು ಒಗಿತಾ ಇದ್ದೀರಿ, ಆತ ಮುಸ್ಲಿಂ ಧರ್ಮ ಅಂತ ಅನ್ನೋ ಮಾತನ್ನು ಹೇಳ್ತೀರಿ, ಇತಿಹಾಸ ಇನ್ನೊಂದು ಹೇಳುತ್ತೆ, ಸಾಕ್ಷಿಗಳು ಇನ್ನೊಂದು ಹೇಳುತ್ತೆ. ನೀವು ಈ ರೀತಿಯ ಮನಸ್ಸನ್ನ ಟಿಪ್ಪು ಫೋಟೋವನ್ನ ಕಿತ್ತು ಹಾಕುವ ಜನ ನೀವು ಸಾವರ್ಕರ್ ಅವರ ಫೋಟೋವನ್ನ ಕಿತ್ತು ಹಾಕಿದ್ರೆ ಅದನ್ನ ಯಾಕೆ ವಿರೋಧಿಸ್ತೀರಿ? ಯಾಕೆ ವಿರೋಧಿಸ್ತೀರಿ? ಇದು ಪ್ರಶ್ನೆ. ನೆಹರು ಫೋಟೋವನ್ನು ಎತ್ತಾಕ್ತೀರಿ, ಸಾವರ್ಕರ್, ನೆಹರುಗೂ ಸಾವರ್ಕರ್ಗೂ ಎಲ್ಲಿಂದ ಎಲ್ಲಿಂದ ಸಂಬಂಧ ಇದೆ? ನೆಹರು ಹದಿನಾರು ವರ್ಷಗಳ ಕಾಲ ಜೈಲಿನಲ್ಲಿದ್ದವರು, ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ದೇಶಕ್ಕಾಗಿ ಧಾರೆ ಎರೆದವರು.
ಅವರೆಂದು ಕ್ಷಮಾಪಣೆ ಕ್ಷಮಾ ಯಾಚನೆ ಮಾಡಿ ಹೊರಗೆ ಬರೋಕ್ಕೆ ಯತ್ನ ಮಾಡಿದವರಲ್ಲ. ಅಂತ ನೆಹರು ಅವ್ರ ಫೋಟೋ ಎತ್ತಾಕಿ ಸಾವರ್ಕರ್ ಫೋಟೋ ಹಾಕ್ಬಿಟ್ಟು ಅದನ್ನು ಹೋಗ್ಬಿಟ್ಟು ಅಲ್ಪಸಂಖ್ಯಾತರ ಏರಿಯಾದಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿರುವವರಲ್ಲಿ ಯಾರು ಸಾವರ್ಕರ್ ಅವರನ್ನು ಒಪ್ಪಿಕೊಳ್ಳಲು ವಿರೋಧ ಮಾಡ್ತಾರೋ ಅವರಲ್ಲಿ ತಂದು ನೀವು ಇದನ್ನು ವಿರೋಧ ಮಾಡ್ತಾರೋ, ನಾನು ಸಾವರ್ಕರನ್ನು ಒಪ್ಕೊಳ್ಳಲ್ಲ. ನಮ್ಮ ಮನೆ ಹತ್ರ ಯಾರೋ ಸಾವರ್ಕರನ್ನ ಹಾಕಿದ್ರೆ ಕಿತ್ತು ಹಾಕ್ತೀನಿ ನಾನು, ಅದನ್ನು ಎತ್ಬಿಟ್ಟು ಗಾಂಧಿ ಫೋಟೋ ಹಾಕ್ತೀನಿ. ಯಾಕೆಂದರೆ ಸಾವರ್ಕರ್ ಏನಿದ್ದಾರೆ ಆ ಇತಿಹಾಸದಲ್ಲಿ ನಾನು ತಿಳಿದುಕೊಂಡ ಹಾಗೆ ಅವರು ವೀರ ಸಾವರ್ಕರ್, ಯಾವ ಸೀಮೆ ವೀರನೂ ಗೊತ್ತಿಲ್ಲ. ಇಪ್ಪತ್ತೆರಡು ವರ್ಷ ಜೈಲಲ್ಲಿದ್ದರು ಸರಿ, ನಂತರ ಏನು ಮಾಡಿದ್ರು ಅವರು? ಎಷ್ಟು ಕ್ಷಮಾಪಣಾ ಪತ್ರವನ್ನು ಅವರು ಬ್ರಿಟಿಷರಿಗೆ ಬರೆದರು. ಅವ ಮತ್ತು ಅವರ ಒಳಗಡೆ ಇರುವ ಕೋಮುದ್ವೇಷ, ಅವರು ಗೋಡ್ಸೆವಾದದ ಪ್ರತಿನಿಧಿ. ಈಗ ಯಾರು ಗೋಡ್ಸೆವಾದವನ್ನು ಪ್ರತಿನಿಧಿಸ್ತಾರೋ ಅವರು ಮಾತ್ರ ಸಾವರ್ಕರನ್ನು ಗುರು ಅಂತ ಒಪ್ಕೊಳ್ಳೋಕೆ ಸಾಧ್ಯ. ಅದನ್ನು ಈ ದೇಶದ ಅಲ್ಪಸಂಖ್ಯಾತರು ಸಾವರ್ಕರನ್ನು ಹೇಗೆ ಗೌರವ ಕೊಡೋಕೆ ಸಾಧ್ಯ? ವೈಚಾರಿಕರು ಹೇಗೆ ಕೊಡೋಕೆ ಸಾಧ್ಯ? ಇಂತಹ ಪರಿಸ್ಥಿತಿಯಲ್ಲಿ ಮಾಧ್ಯಮಗಳು ಬೆಳಗಿನಿಂದ ಮಾಡುತ್ತಿರುವ ಕೆಲಸ ಇದೆಯಲ್ಲ, ಅದು ಅಕ್ಷಮ ಅಪರಾಧ. ವಾಹಿನಿಗಳಲ್ಲಿ ಕುಳಿತು ಆ ಕೋಮುವಾದವನ್ನು ಬಿತ್ತುವ ಕೆಲಸವನ್ನು ಮಾಡ್ತಾರೆ. ಮುತಾಲಿಕ್ ಪ್ರತಿದಿನ ಟಿ ವಿ ಮುಂದೆ ಬರಬೇಕು ಭಾಷಣ. ಇತಿಹಾಸದ ಗಂಧ ಗಾಳಿ ಇಲ್ಲದ, ಇತಿಹಾಸವನ್ನು ಓದದ, ವೈಜ್ಞಾನಿಕ ಮನೋಭಾವ ಇಲ್ಲದ, ಮೂಢನಂಬಿಕೆಯನ್ನು ಪ್ರತಿಪಾದಿಸುವ ಇಂತಹ ಜನ ಇವತ್ತು ಟಿವಿಗಳಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯನವರ ಹೇಳಿಕೆ ಏನಿದೆ, ಆ ಹೇಳಿಕೆ ಏನಿದೆ ಅದನ್ನು ಈ ರೀತಿ ವಿವಾದ ಸೃಷ್ಟಿಸುವ ಹೇಳಿಕೆ ಅಲ್ಲ ಅದು. ಅದರ ಹಿಂದೆ ವಾಸ್ತವಾಂಶ ಇದೆ. ಈ ದೇಶದಲ್ಲಿ ಜಾತಿ ಅನ್ನುವುದು ಸತ್ಯ. ಅದು ನಾಗಪುರದಲ್ಲಿ ಕೂತವರಿಗೆ ಜಾತಿಯ ಪ್ರಭಾವ ಗೊತ್ತಾಗಲ್ಲ. ಯಾಕಂದರೆ ಇಡೀ ಸಾಮಾಜಿಕ ಸ್ತರದಲ್ಲಿ ಮೇಲಿದ್ದ ಜನ ಅವರು. ಅವರಿಗೆ ಕೆಳಗಡೆ ಇರುವವನ ಒಬ್ಬ ನೋವು, ದುಃಖ, ಅಸಹಾಯಕತೆ, ಊರಿನಿಂದ ಹೊರಗೆ ಪ್ರತ್ಯೇಕವಾಗಿ ಇಟ್ಟಿರುವುದು ಅವರಿಗೆ, ಇವರಿಗೆ ಅರ್ಥ ಆಗಲ್ಲ. ಆದರೆ ಅದನ್ನು ಅನುಭವಿಸಿದವರಿಗೆ ಅರ್ಥ ಆಗುತ್ತೆ. ಕೊಳಗೇರಿ ಅಂತ ಮಾಡಿಬಿಟ್ಟು ಅವ್ರನ್ನ ಹೊರಗಿಟ್ಟು ದಲಿತರನ್ನು, ಹಿಂದುಳಿದ ವರ್ಗಗಳು ಎಲ್ಲೋ ಇದ್ದು ಅಗ್ರಹಾರಗಳನ್ನು ಸೃಷ್ಟಿಸಿದ್ದು ಪ್ರತಿ ಊರಿನಲ್ಲಿ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಮೇಲೆ ಸಾವರ್ಕರ್ ಇತಿಹಾಸ ಏನಿದೆ ಆ ಇತಿಹಾಸದವನ್ನು ತಿಳಿದುಕೊಳ್ಳುವ ಯತ್ನವನ್ನು ಇವರು ಮಾಡಲಿ. ಇಲ್ಲದಿದ್ದರೆ ಈ ಬೆಂಕಿ ಹಚ್ಚುವ ಕೆಲಸವನ್ನು ಇವರೆಲ್ಲ ಸೇರಿ ಮಾಡ್ತಾರೆ, ಮಾಧ್ಯಮದವರು, ರಾಜಕಾರಣಿಗಳು, ಹಾಗೆಯೇ ಈ ಕೋಮುವಾದಿಗಳು ಅಂತ ಹೇಳ್ತಾರೆ. ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.